ಹಿರಿಯಾರು.
ಪಟ್ಟದ ಪರಬು ಲಿಂಗ ಬಾ ಇಟ್ಟಲೆ ಇರು ಲಿಂಗ,
ಹೌದು ಹೌದು,
ಇಟ್ಟಲೆ ಇರು ಲಿಂಗ ಬಾ ನನ್ನ ಕರದಲ್ಲಿ ಬರುವ ಲಿಂಗ.
ಹಿಂಗೆ ಹಾಡ್ಕೋತ ಬಂದಾರ ಹಿರಿಯಾರು.
ಪಟ್ಟದ ಪರಬು ಲಿಂಗತ್ತ ರೇವಣ ಸಿದ್ಧಗ ಬಳಸ್ಕೊತ ಬಂದರು.
ಹೌದು,
ಇಟ್ಟಲಿ ಇರುವ ಲಿಂಗ ಅಂಥೇಳಿ ಬೇರೆ ದೇವರನ್ನ
ಬೀರಣ್ಣ ದೇವ್ರಿಗೆ ನೆನೆಸೋತ ಬಂದ್ರು.
ಪ್ರಾರ್ಥನೆ ಮಾಡ್ಕೊತ ಹಾಡಿ ಹೊಗಳ್ಕೊತ ಬಂದಿದ್ದಾರೆ.
ಕರದಲ್ಲಿ ಬರೋ ಲಿಂಗಂದ್ರ. ಹಾ ಹಾ,
ಮಾಳಿಂಗರಾಯ ತನ್ನ ಧ್ಯೇಯ ಬಿಡುವಂಥ ಸಂದರ್ಭದಲ್ಲಿ, ತನ್ನ ಅವತಾರ ಮುಗಿಸುವಂಥ ಸಂದರ್ಭದಲ್ಲಿ
ಏನಾಗಿತ್ತಪ್ಪ ಅಲ್ಲಿ?
ಶಿಡಿಯಾಣಕ ಗುರುವಿನಿಟ್ಟ ಬೀಜಳಗುಂತಿ ಮೇಲೆ ಭಾಗ್ಯದ ದೊಡ್ಡಿ ಹಾಕಿದ, ಬುಟ್ಟ್ಯಾನ ಕೆರೆಯಾಗ ಮರಿಗಳ ಚಿಟ್ಟಿ ಹಾಕಿದ.
ಹೌದು ಹೌದು, ಹಾಕಿದ್ದ.
ರಾತ್ರಿ ಬೆಳಗ್ಗೆ ಮತ್ತು ಸಾಯಂಕಾಲ ಬಂದು ಶಿಡಿಯಾಣ ದೇವರ ಸೇವೆ ಮಾಡ್ತಿದ್ದ.
ಹಾ ಹಾ,
ಮತ್ತೆ ರಾತ್ರಿ ಕುರುಬಿಲಿ ಹೊಕ್ಕಿದ, ಮತ್ತೆ ಬೆಳಗಿನ ಜಾವ ಬರ್ತಿದ್ದ, ಮತ್ತೆ ಗುರು ಸೇವೆ ಮಾಡ್ತಿದ್ದ, ಮತ್ತೆ ಹಗಲ ಭಾಗ್ಯದ ಕಡೆ ಹೊಕ್ಕಿದ.
ಹೌದು, ಹಿಂಗೆ ದಿನಂಪ್ರತಿ ಕಾಯಕ ನಡೆಸ್ತಿದ್ರು.
ಹಿಂಗ ದಿನಂಪ್ರತಿ ಮಾಳಿಂಗರಾಯಂದ ಕಾಯಕ ನಡೀತಿತ್ತು.
ಹೌದು,
ಮಾಳಿಂಗರಾಯ ತನ್ನ ಧ್ಯೇಯ ಬಿಡುವಂಥ ಒಂದು ಕಾಲದಲ್ಲಿ
ಹಾ ಹಾ,
ಹುಲಿಜಂತಿ ಮ್ಯಾಲ ಆಯಿಸಿ ಬರುವಂಥ ಹಾಲು ಹಳ್ಳ ಶಿಡಿಯಾಣ ಮುಂದೆ ಹರಿತೈತಿ.
ಹೌದು.
ಮಾಳಿಂಗರಾಯ ಕುಂತು ವಿಚಾರ ಮಾಡ್ದ,
ಏನಂತ ವಿಚಾರ ಮಾಡಿದೆಪ್ಪ?
ನಾಳೆ ಕಲಿಯುವುದೊಳಗೆ ನನ್ನ ಧ್ಯೇಯ ಅಂತ ಆದ ಬಳಿಕ ನಾನು ಜತ್ತಿ ನಾರಾಯಣಪುರಕ್ಕೆ ಬೊಬ್ಬಲಿ ಬನದಾಗ ನೆನೆಸಿದಂದ್ರೆ ನನ್ನ ಜಳಕ ಮಾಡಿದ ನೀರು ನನ್ನ ಗುರುವಿಗೆ ಹೊಕ್ಕವ ತೆಳಗ.
ಹಾ ಹಾ, ಹೌದು ಹೌದು,
ಗುರುವಿನ ಗುಡಿ ತೆಳಗ ಶಿಡಿಯಾಣಕ್ಕಿತ್ತು ಮೊದಲು.
ಹಾ ಹಾ,
ನಾ ಜಳಕ ಮಾಡಿದ ನೀರು ನನ್ನ ಗುರುವಿಗೆ ಹೊಕ್ಕದು ಹೋಗಬಾರ್ದ ತಿಳ್ಕೊಂಡೆಪ್ಪ.
ಯಪ್ಪ
ನಿನಗೊಯ್ದು ಹೊನ್ನೂರು ಕಿಡ್ತಿ ನಡಿ, ನನ್ನ ಗುರು ಜಳಕ ಮಾಡಿದ ನೀರು ನನಗೆ ಬರಲಿ ಅಂತ ತಿಳ್ಕೊಂಡ ಶಿಡಿಯಾಣದ ಗುರುವಿನ ಕರ್ಕೊಂಡೋಗಿ ಹೊನ್ನೂರು ಕಿಟ್ಟ.
ತಿಳ್ಕೊಂಡು. ಹೌದು,
ಅದಕ್ಕೆ ನಮ್ಮ ಹಿರಿಯರು ಹಾಡಿದ್ರು, ಪಟ್ಟದ ಪರಬು ಲಿಂಗ ಬಾ ಇಟ್ಟಲ್ಲಿ ಇರುವ ಲಿಂಗ.
ಇಡುವ ಲಿಂಗ. ಹೌದು ಹೌದು,
ಹಂಗ ಈ ಹುಡುಗಿ ಗ್ರಾಮದಲ್ಲಿ ಹಿರಿಯರೆಲ್ಲರೂ ಕೂಡಿಕೊಂಡು ಬೀರ ದೇವರ ನಮ್ಮ ಊರಾಗಿರ್ಲ ತಿಳ್ಕೊಂಡು ತಾವೆಲ್ಲರೂ ಬೀರ ದೇವರನ್ನು ಇಲ್ಲಿ ತಂದು ಇಟ್ಟಿರಿ ಅಂದ ಬಳಿಕ ಅವ ಎಲ್ಲಿ ಅದಾನಂತ ಕೇಳಿದ್ರ ಹಳ್ಳಿ ಹಳ್ಳಿಯೊಳಗೆ ಬೀರಪ್ಪ, ಕಲಿಯುಗದಲ್ಲಿ ಕರೆ ದೇವರಪ್ಪ ಅವ.
ಹಾ, ಹೌದು ಹೌದು, ಬಿಳಿ ಗುಡಿ ಆಗ್ಯಾವ ಬೀರಪ್ಪನು.
ಕ್ವಾಣೂರು ಮಠದ ಕುಂಬಿರಾಯರ ಪಟ್ಟಣ ಮುರಿದು ಕ್ವಾಣೂರಲ್ಲಿ ಕರೆ ದೇವನಾಗಿ, ಹಳ್ಳಿ ಹಳ್ಳಿಯಲ್ಲಿ ಬೀರಪ್ಪನಾಗಿ.
ಹೌದು ಹೌದು ಹೌದು,
ಆ ಬೀರದೇವರು ಮಾಳಿಂಗರಿಗೆ ಅಟ್ಟೆ ಕಾಡ್ಯಾನ, ಮತ್ತೊಬ್ಬರಿಗೆ ಕಾಡೋ ಹಂಗಿಲ್ಲ ಅವ, ಕಾಡಂಗಿಲ್ಲ.
ಕಾಡಂಗ ಹೋಗಿಲ್ಲವ. ಹೌದು,
ಮಾಳಿಂಗರಾಯ ಮತ್ತು ಬೀರದೇವರಿಗೆ ಯಾಕ
ಮೊದಲು ಕಂಡಪಟ್ಟಿ ಮಂದಿ ಕಾಡಿದ ಕರೆ ಕಂಡಪಟ್ಟಿ ಮಂದಿ ತಾಳಿಲ್ಲ ಅವನ ಕೈಯಾಗ.
ಹಿಂದಿಂದ ಶಿವನ ಒಂದು ಆಳಿನ, ಶಿವನ ಅಪ್ಪಣೆಯಂತೆ ಶಿವನ ಆಳಿನ ಹಿಡ್ಕೊಂಡ ಮಾಳಿಂಗರಾಯ ಅವನ ಕೈಯಾಗ ಜಾಕಿ ಜತ್ತನಾದ, ಸಾಣಿಗೆ ಬೀರದಾಗಿ ಸೌದ ಶ್ರೀಗಂಧದ ಕೊಡ್ಡಾಗಿ ನೆವೆದ.
ಹೌದು ಹೌದು, ಮತ್ತೆ ಹಿಂಗಾದಿದು.
ಅದಕ್ಕೆ ಇವತ್ತಿನ ದಿವಸ ಉಡುಗಿ ಗ್ರಾಮದಲ್ಲಿ ತಾವೆಲ್ಲರೂ ಹೊಸದಾಗಿ ಬೀರದೇವರನ್ನು ಸ್ಥಾಪನೆ ಮಾಡಿದಿರಿ. ಈಗ ಹೊಸಬರ್ತಿ ಗುಡಿ ವಾಸ್ತು ಶಾಂತಿ ಮಾಡಿ ಮ್ಯಾಗ ಕಳಸಾರೋಹಣ ಕಾರ್ಯಕ್ರಮ ಮಾಡಿಕೊಂಡು ನಾಲ್ಕೆಂಟ ದೇವರ ಪಲ್ಲಕ್ಕಿಯನ್ನು ತಮ್ಮೂರಿಗೆ ಬರಮಾಡಿಕೊಂಡು ಇಷ್ಟೆಲ್ಲ ವಿಜೃಂಭಣೆಯಿಂದ ಎರಡು ಸತ್ಸಂಗದ ಸೇವೆಯನ್ನು ಕೂಡಿಸಿ ಆ ಸೇವಾ ಒಂದು ಅನುಭವ ತಾವೆಲ್ಲರೂ ಪಡಿಲಕತ್ತೀರಿ.
ಹಾ, ಮಾಡಿಕೊಂಡು. ಹೌದು, ಕೊಡ್ಸಿರಿ ಬಂಧುಗಳೇ. ಹೌದು
ಏನೋ ಇದು ಊಟದಾಗ ಉಪ್ಪಿನಕಾಯಿ ಸುಮ್ಮ ಎಲ್ಲರಿಗೂ ಮಜಾ ಇರ್ಲಿತ್ತು ನಾವು ಹಾಡ್ತಿರ್ತೇವೆ, ಏನು ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಹೊತ್ತು ಹೊಂಡುತ್ತನ ಬೀರದೇವರ ಮತ್ತು ಮಾಯಮ್ಮ ಮಾಡಿರ್ತಕ್ಕಂಥ ಒಂದು ಚರಿತ್ರೆ ನಾವು ಪದ್ಯ ಮುಖಾಂತರ ಹಾಡ್ತೀವಿ. ತಾವೆಲ್ಲರೂ ಭಕ್ತಿಯಿಂದ ಆಲಿಸ್ರಿ. ಯಾಕಂದ್ರೆ ಇದು ಗುರುವಿನ ನಾಮಸ್ಮರಣೆ ಕೇಳೋದು ಮತ್ತು ಮಾಡೋದು ಸಿಗಬೇಕಾದ್ರೆ ಇದಕ್ಕೊಂದು ಪೂರ್ವ ಜನ್ಮದ ಪುಣ್ಯದ ಟಿಕೆಟ್ ಬೇಕಾಗ್ತದ,
ಯಾಕೆಪ್ಪ ಹೌದು, ಪೂರ್ವ ಜನ್ಮದ ಪುಣ್ಯ ಟಿಕೆಟ್ ಬೇಕು.
ಟಿಕೆಟ್ ಬೇಕಾಗ್ತದ.
ಹೌದು, ನಾವು ತೊಗೊಂಡು ಬಂದೀವನ್ರಿ ಈಗ.
ಹೆಂಗ ಅಕ್ಕಲಕೋಟದೊಳಗೆ ಒಂದು ಸಿನಿಮಾ ಹತ್ತಂದ್ರೆ ಹಿಂದಿ ಪಿಕ್ಚರ್ ಹತ್ತಿತ್ತಂದ್ರೆ ಅದ್ರಾಗ ತುಡುಗಲೆ ಹೋದವ್ರು ಭಾಳ ಆದ್ರೂ ಒಂದು 10-20 ನಿಮಿಷ ನೋಡಿರ್ತಾರೆ ಅವ್ರ ಪಿಕ್ಚರ್ ಒಳಗೆ ಹೋಗಿ.
ಹಾಂ ಹಾಂ ಹೌದು, ಒಳಗೆ ಹೋಗಿ ಚೆಕಿಂಗ್ ಬಂದಲ್ಲ
ನಂತರ ಅಲ್ಲಿ ಇರ್ತಕ್ಕಂಥ ಎಲ್ಲರೂ ಕಾರ್ಯಕ್ರಮ ಏನದು
ಒಳಗೆ ನಡ್ಸವ್ರು.
ಹಾಂ ಸ್ಟುಡಿಯೋ ನಡೆಸೋರು ಆ ಪಿಕ್ಚರ್ ಟಾಕೀಸಲ್ಲಿ ಆಳುಗಳು ಇರ್ತಾವಲ್ಲ, ಅವ್ರ ಆಳುಗಳು ಚೆಕ್ ಮಾಡ್ಕೊತ ಬರ್ತಾರೆ.
ಹಾಂ ಹಾಂ
ಯಾರು ಟಿಕೆಟ್ ತೊಗೊಂಡು ಹೋಗ್ಯಾರ, ಯಾರು ಹಾಗೆ ಹೋಗ್ಯಾರ ಅಂತ ಒಳಗೆ ಚೆಕ್ ಮಾಡ್ಕೊತ ಬಂದಾಗ ಟಿಕೆಟ್ ಇದ್ದವ್ರಿಗೆ ಅಲ್ಲಿ ಬಿಡ್ತಾರೆ, ಹೆಡಕ್ಕೆ ಹಿಡಿದು ಹೊರಗೆ ದಬ್ತಾರೆ.
ಟಿಕೆಟ್ ಇರಲ್ದರ್ಗಿ ಶಿವಾಪನಂತರಿಗೆ.
ಹಂಗ ಇವತ್ತ ಬೀರ ದೇವರು ಸನ್ನಿಧಾನದೊಳಗೆ ತಾವು ಹುಡುಗಿ ಗ್ರಾಮದಲ್ಲಿ ತಾವು ಭಾಳ ಹಿಂಬಾಗಿ ಕೂತೀರಿ.
ಹೌದು ಹೌದು,
ಎಲ್ಲಾರಿಗೆ ಕೇಳಗುಡಂಗಿಲ್ಲದು, ಕೇಳಗುಡಂಗಿಲ್ಲ.
ಎಲ್ಲರಿಗೆ ಮತ್ತೆ ಯಾರ್ಯಾರಿಗೆ ಕೇಳ್ಕೊಡ್ತೈತಪ್ಪ ಇದ್ರಾಗ?
ಯಾರಲ್ಲಿ ಪುಣ್ಯದ ಟಿಕೆಟ್ ಐತೆ ಅವ್ರಿಗೆ ಕೇಳಗುಡ್ತದ, ಪುಣ್ಯದ ಟಿಕೆಟ್ ಇಲ್ಲಾರ್ದವ್ರಿಗೆ ಮನಗಿಸ್ತದ, ಇಲ್ಲ ಮನೆಗೆ ಎದ್ದು ಓಡಿಸ್ತದ.
ಹಿಂಗೆ ಮಾಡ್ತತೇನ್ರಿ ಅದು?
ಹಿಂಗೆ ಮಾಡ್ತೈತಿ.
ಹಾಂ ಹಾಂ ಹಾಂ
ಅದಕ್ಕೆ ಅದರ ನಾವು ಅನ್ನೋದು ತಪ್ಪು. ನೀವು ಯಾರು ಮಕ್ಕೋತೀರಿ ಯಾಕೆ, ನೀವು ಮನೆಗೆ ಹೋಗ್ತೀರ ಅಂತ ಅನ್ನಂಗಿಲ್ಲ. ಯಾಕಂದ್ರೆ ಅವರಲ್ಲಿ ಪುಣ್ಯದ ಟಿಕೆಟ್ ಇಲ್ಲ, ನಾವೇನು ಮಾಡೋಕ್ಕಾಗಂಗಿಲ್ಲ,
ತಮ್ಮ ಕರ್ಮ ತಮ್ಮನ ಬೆಣ್ಣ ಬಿಡಂಗಿಲ್ಲ ಅಂತ ಹೇಳ್ತಾರೆ.
ಬಿಡಂಗಿಲ್ಲ.
ಹೌದು
ಅದಕ್ಕೆ ಕೊನೆಯದಾಗಿ ಮಾನವ ಜನ್ಮಕ್ಕೆ ಹುಟ್ಟಿ ಬಂದ ಮೇಲೆ ಮನುಷ್ಯ ಅರಿವಿನಿಂದ ಗುರುವಿನ ಮಾಡಿಕೊಂಡು ಗುರು ಸೇವೆಯನ್ನು ಮಾಡಿ ಮುಕ್ತನಾಗಬೇಕು.
ಹೌದು,
ಬ್ರಹ್ಮದಿಂದ ಸೃಷ್ಟಿಯಾಗಿರ್ತಕ್ಕಂಥ ಇದು ಹೊಳ್ಳ ಬ್ರಹ್ಮಜ್ಞಾನಿಗೆ ಬ್ರಹ್ಮನನ್ನು ಕೊಡುವುದೇ ಇದು ಮುಕ್ತದ ಒಂದು ದಾರಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ ನಮ್ಮ ಕುರುಗೋಟ ಗ್ರಾಮದ ಮಾಸ್ತರ್ ಅವರು ಈಗಾಗಲೇ ಬಂದು ಪ್ರತಿಪಾದನೆ ಮಾಡಿದ್ದಾರೆ.
ಹೇಳ್ಕೇಸಿ ಮಾಡ್ಯಾರಪ್ಪ, ಮಾಡ್ಯಾರ ಅವರು.
ಮುಂದಿನ ಸಂಧಿಗೆ ತಾವು ಪಂಚ ಕಮಿಟಿಯವರು ಬಂದು ಏನು ಪ್ರಶ್ನೆ ಮಾಡತ್ತೀರೋ, ಏನು ವಿಷಯ ಇಟ್ಟು ಮಾತಾಡತ್ತೀರೋ, ಏನು ಹೇಳ್ತೀರಿ, ನೀವು ಪಂಚ ಕಮಿಟಿಯವರು ನಮಗೊಂದು ಸೂಚನೆ ಕೊಟ್ಟರೆ ಅದ್ರ ಮೇಲೆ ನಾವು ಮಾತಾಡ್ಲಿಕ್ಕೆ ಬರ್ತೈತಿ.
ಹೌದು
ಭಾಳ ಮಾತಾಡಲಾರ್ದೆ ಈ ರೊಕ್ಕ ಕೊಟ್ಟಿರ್ತಕ್ಕಂಥ ಮಹಾನುಭಾವಿಗಳು ತಾವು ಹೆಸರು ಹೇಳಬೇಕು. ನಾವು ಸ್ವೀಕಾರ ಮಾಡಿ ಆಚೆಗಡೆ ಮೇಳಿಗೆ ಪಾಳಿ ಕೊಟ್ಟು ಬಿಡೋಣ.
ಹೌದು, ಪಟಕ ಸುದ್ದಾರ ಹೇಳ್ರಲ್ಲ.